Hi friends, welcome to my channel. ನೋಡಿ, 7ನೇ ವೇತನ ಆಯೋಗದ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಇದೆ. ಏನಪ್ಪ ಅಂದರೆ, ಇದೇ ತಿಂಗಳು ಒಂದು ಹೊತ್ತು ನೋಡಿ, 7ನೇ ವೇತನ ಆಯೋಗದ ವರದಿಯನ್ನು ಜೂನ್ ಜುಲೈ ತಿಂಗಳಲ್ಲಿ ಯಥಾವತ್ತವಾಗಿ ಜಾರಿಗೊಳಿಸಲು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕುವ ಪ್ರಯತ್ನ ಸಾಗುತ್ತಿದೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, 7ನೇ ವೇತನ ಆಯೋಗದ ಬಗ್ಗೆ ಚರ್ಚೆ 13/6/2024ರಂದು CM ಅವ್ರ ಜೊತೆ ಮೀಟಿಂಗ್ ಇದೆ. ಸೊ ಆ ಒಂದು ಮೀಟಿಂಗ್ನಲ್ಲಿ 7ನೇ ವೇತನ ಆಯೋಗ ಜಾರಿಯಾಗುವ ಎಲ್ಲ ಒಂದು ಸಂಪೂರ್ಣ ಸಾಧ್ಯತೆ ಇದೆ. ಸೊ 13 ಮತ್ತು 6/2024, ಇನ್ನೊಂದು 2 ಡೇಸಲ್ಲಿ ಆಗುವಂಥ ಈ ಒಂದು ಬದಲಾವಣೆ ಕರ್ನಾಟಕ ರಾಜ್ಯದ ಎಲ್ಲ ಒಂದು ನೌಕರರಿಗೆ 7ನೇ ವೇತನ ಆಯೋಗ ಅತಿ ಶೀಘ್ರದಲ್ಲೇ ಇವತ್ತೇನಾದರೂ ಜಾರಿಯಾಗಿ ಮತ್ತು ಇದು ಅನುಷ್ಠಾನಕ್ಕೆ ಬರಬೇಕಂದ್ರೆ ಆಲ್ಮೋಸ್ಟ್ ಅಲ್ಲೂ 15 ದಿನ ಹಿಡಿಯುತ್ತೆ. ಸೊ ಜಸ್ಟ್ ಜೂನ್ ಜುಲೈಯಲ್ಲಿ, ಅಂದರೆ ಈ ಒಂದು ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಕಂಪ್ಲೀಟಾಗಿ 7ನೇ ವೇತನ ಆಯೋಗ ಕಂಪ್ಲೀಟಾಗಿ ಜಾರಿ ಆಗುತ್ತೆ. ಅದರಿಂದ ನೀವು 7ನೇ ವೇತನ ಆಯೋಗದ ಕಂಪ್ಲೀಟ್ ಆಗಿರುವಂತಹ ಒಂದು ಸ್ಯಾಲ್ರಿಯನ್ನು ತೆಗೆದುಕೊಳ್ತೀರಿ ಅಂತ ಹೇಳ್ತಾ, ಸೊ ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. All the best.